ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಬಿದರಗುಪ್ಪೆ ಆಂಜನಪ್ಪರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಹಾಗೆಯೇ ಬಿಎಲ್ ಶೇಖರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಹಾಗೆಯೇ ನೂತನವಾಗಿ ಆಯ್ಕೆಗೊಂಡ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರುಗಳನ್ನು ಗ್ರಾಮಸ್ಥರು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳಾದ ಬಿ ರಾಜೇಶ್, ಲಕ್ಷ್ಮಯ್ಯ, ನಿರ್ಮಲಾ, ಸತೀಶ್ ಕುಮಾರ್, ಧನ್ರಾಜ್, ಮಂಜುನಾಥ್, ಸಾವಿತ್ರಮ್ಮ, ಭಾಗ್ಯಮ್ಮ, ಲಲಿತಾ, ಮಂಜುಳಾ ಮತ್ತು ಬಿದರಗುಪ್ಪೆ ಗ್ರಾಮಸ್ಥರು, ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ನಿಗದಿಯಾಗಿತ್ತು. ಇವತ್ತು ಅವಿರೋಧವಾಗಿ ಎಲ್ಲ ನಿರ್ದೇಶಕರು, ಎಲ್ಲ ಸದಸ್ಯರು ಇವತ್ತು ಅಧ್ಯಕ್ಷರಾಗಿ ಬಿ ಜಿ ಆಂಜನಪ್ಪನವರನ್ನು ಮತ್ತು ಬಿ ಎಲ್ ಶೇಖರನ್ನ ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲನಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಸಹಕಾರ ಸಂಘವು ಸಾವಿರದ ಒಂಬೈನೂರ ಅರವತ್ತು.
ಐದಲ್ಲಿ ಪ್ರಾರಂಭ ಆಗಿದ್ದು ಇಡೀ ಬೆಂಗಳೂರು ಡೈರಿಗೆ ಮೂರನೇದು. ಇವತ್ತೇನು ಎರಡು ಸಾವಿರದ ಇನ್ನೂರು ಸಹಕಾರ ಸಂಘಗಳ ಹನ್ನೆರಡು ತಾಲೂಕಿಂದ ಮೂರು ಜಿಲ್ಲೆಯಿಂದ ನಮ್ಮ ಬಿದರಗುಪ್ಪೆ ಹಾಲು ಉತ್ಪಾದಕ ಸಹಕಾರ ಸಂಘ ಮೂರನೇದು. ಅಂದ್ರೆ ಬಹಳ ವರ್ಷಗಳ ಹಿಂದೆ, ಐವತ್ತೆಂಟು ವರ್ಷಗಳ ಹಿಂದೆನೆ ನಮ್ಮ ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘ ಬಹುಮೂಲಕ್ಕಿಂತ ಮುಂಚೆ ಕೆ ಡಿ ಸಿ ಸಿ ಇತ್ತು, ಕರ್ನಾಟಕ ಡೈರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಆವಾಗಲೇ ಸ್ಥಾಪನೆ ಆಗಿತ್ತು. ಅಂದಿನಿಂದ ಇಂದಿನವರೆಗೂ ಆಡಳಿತ ನಡೆಸಿದಂಥ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ, ನಿರ್ದೇಶಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇಲ್ಲಿ ಕೆಲಸ ಮಾಡಿದಂಥ ಸಿಬ್ಬಂದಿಯವರೆಗೂ ಇವತ್ತು ಮೂರನೇ ಬಾರಿ ಹದಿನೈದು ವರ್ಷದಿಂದ ಚುನಾವಣೆ ಇಲ್ದೇನೆ ಅವಿರೋಧವಾಗಿ ಇವತ್ತು ಹದಿನೈದು ವರ್ಷದಿಂದ ಮೂರನೇ ಬಾರಿ ನಿರ್ದೇಶಕರನ್ನ ಮತ್ತು ಅಧ್ಯಕ್ಷಗಳನ್ನ, ಉಪಾಧ್ಯಕ್ಷಗಳನ್ನ ನಮ್ಮ ಎಲ್ಲ ಗೌರವಾನ್ವಿತ ಹಿರಿಯರು, ಎಲ್ಲ ನಮ್ಮ ಸ ಬಿದರಗುಪ್ಪೆ ಗ್ರಾಮದ ಎಲ್ಲ ಹಿರಿಯರು ಇವತ್ತು ನಿರ್ದೇಶಕರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಆಯ್ಕೆ ಮಾಡಿದಂಥ ಎಲ್ಲ ಬಿದರಗುಪ್ಪೆ ಗ್ರಾಮದ ಹಿರಿಯರಿಗೆ, ಯಾಕಂದ್ರೆ ಹೆಸರುಗಳು ಹೇಳ್ತಾ ಹೋದ್ರೆ ಜಾಸ್ತಿ ಜನ ಇದ್ದಾರೆ, ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಅವಿರೋಧವಾಗಿ ಇವತ್ತು ಆಯ್ಕೆ ಮಾಡಿ ಇಡೀ ಮಾದರಿ ಒಂದು ಸಂಘವನ್ನು ಮಾಡಿದ್ದಾರೆ. ಇವತ್ತು ಆನೇಕಲ್ ತಾಲೂಕಲ್ಲಿ ಮೊನ್ನೆ ವರ್ಷ ಅತ್ಯುತ್ತಮ ಸಹಕಾರ ಸಂಘ ಪ್ರಶಸ್ತಿ ಸಹ ಬಂದಿತ್ತು. ಎರಡು ಸಾರಿ ಅತ್ಯುತ್ತಮ ಸಹಕಾರ ಸಂಘದ ಕಾರ್ಯದರ್ಶಿಗಾಗಿನೂ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಈ ಸಾರಿನೂ ನಮ್ಮ ತಾಲೂಕಿನಲ್ಲಿ ನಮ್ಮ ಸಂಘದ ಕಾರ್ಯದರ್ಶಿಗೆ ಅತ್ಯುತ್ತಮ ಸಹಕಾರ ಕಾರ್ಯದರ್ಶಿ ಅಂದ್ಬಿಟ್ಟು ಪ್ರಶಸ್ತಿ ಬಂದೈತೆ. ಇದಕ್ಕೆಲ್ಲ ಕಾರಣ ಇಲ್ಲಿನ ಗ್ರಾಮಸ್ಥರು, ಹಾಲು ಉತ್ಪಾದಕರು. ಇವತ್ತು ನಮ್ಮಲ್ಲಿ ಇಷ್ಟು ಲಾಭ ಬರಬೇಕಾದ್ರೆ, ಇಷ್ಟು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಹಾಲು ಉತ್ಪಾದಕರ ಸಹಕಾರದಿಂದ, ಸಿಬ್ಬಂದಿಯವರ ಪ್ರಾಮಾಣಿಕತೆಯಿಂದ ಇವತ್ತು ಪ್ರತಿ ವರ್ಷ ನಾಲ್ಕು ಪರ್ಸೆಂಟ್ ಬೋನಸ್ ಅನ್ನ ಕೊಡ್ತೇವೆ. ಈಗಲೂ ಸಹ ಹತ್ತು ಲಕ್ಷ ಅಧಿಕವಾಗಿ ಠೇವಣಿಯನ್ನು ಇಕ್ಕಿದ್ದೇವೆ. ಪ್ರತಿ ವರ್ಷ ಪ್ರತಿ ತಿಂಗಳು ಎರಡು ಸಾರಿ ಬಟವಾಡ ಇರ್ಬೋದು, ಬೋನಸ್ ಇರ್ಬೋದು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಾನು ಸಹಾಯಕನಾಗಿ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹಾಲು ಪರೀಕ್ಷಕನಾಗಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಏಳುವರೆಗೂ ಹದಿನೆಂಟು ವರ್ಷ ಕಾರ್ಯದರ್ಶಿಯಾಗಿ, ನಂತರ ಎರಡು ಸಾವಿರದ ಏಳರಿಂದ ಇದುವರೆಗೂ ಸತತವಾಗಿ ನಿರ್ದೇಶಕರಾಗಿ, ಎರಡನೇ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಎಲ್ಲ ಹಾಲು ಉತ್ಪಾದಕರಿಗೆ, ಈ ಸಂಘದಲ್ಲಿರುವ ಎಲ್ಲ ಸದಸ್ಯರಿಗೆ, ಊರಿನ ಹಿರಿಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಬೆಂಗಳೂರು ಡೈರಿಗೆ ಹೋಗ್ಬೇಕಾದ್ರೆ ಯಾವುದಾದ್ರೂ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ಆಗಿರ್ಬೇಕು. ಆ ರೀತಿ ಎರಡು ಸಾರಿ ನಾನು ಇಲ್ಲಿಂದ ಹೋಗೋದಕ್ಕೆ, ಮೂರು ಸಾರಿ ಹೋಗೋದಕ್ಕೆ ಇಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಚುನಾವಣೆ ಇಲ್ದೇನೆ ನಮ್ಮ ಗ್ರಾಮಸ್ಥರು ಒಬ್ಬ ನಿರ್ದೇಶಕರು ಹೋಗ್ಲಿ ಬೆಂಗಳೂರು ಡೈರಿಗೆ ಅಂದ್ಬಿಟ್ಟು ಸಹಕಾರ ಕೊಟ್ಟಾರೆ. ಮತ್ತೊಮ್ಮೆ ನಾನು ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಗ್ರಾಮದ ಎಲ್ಲ ಹಿರಿಯರಿಗೂ, ಪಕ್ಷದ ಮುಖಂಡರಿಗೂ ಹಾಗೂ ಕಾರ್ಯಕರ್ತರಿಗೂ, ಎಲ್ಲ ಪಕ್ಷಗಳ ಕಾರ್ಯಕರ್ತರಿಗೂ ಹಾಗೂ ನಿರ್ದೇಶಕರಿಗೂ ಮತ್ತೊಮ್ಮೆ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಇವತ್ತು ತಾಲೂಕು ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು, ಈಗ ರಾ ನಂತರ ಜಿಲ್ಲೆ ಮಟ್ಟಕ್ಕೆ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಹೋಗಬೇಕು. ನಮ್ಮ ನಂತರ ಒಕ್ಕೂಟದಿಂದ ಸಿಗುವಂಥ ಸೌಲಭ್ಯಗಳು, ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಎಲ್ಲರೂ ಸಹ ನಮ್ಮ ಸಂಘದಲ್ಲಿ ಸದಸ್ಯರು ಪ್ರತಿ ವರ್ಷ ತೆಗೆದುಕೊಳ್ತಾ ಇದ್ದಾರೆ. ಇವತ್ತು ಕೊಟ್ಟಿಗೆ ಇರ್ಬೋದು, ಇವತ್ತು ವೈದ್ಯಕೀಯ ವೆಚ್ಚ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಹೆಚ್ಚಾಗಿ ನಮ್ಮ ಆ ಗ್ರಾಮಸ್ಥರು ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಸದಸ್ಯರು ತೆಗೆದುಕೊಂತ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಹೆಚ್ಚು ಸೌಲಭ್ಯಗಳನ್ನು ತೆಗೆದುಕೊಳ್ಳಿ, ಉತ್ತಮವಾದ ಗುಣಮಟ್ಟವಾದ ಹಾಲನ್ನು ಸರಬರಾಜು ಮಾಡಿ ಪಕ್ಷಾತೀತವಾಗಿ ಈ ತಾಲೂಕು ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿರುವಂಥ ಸಂಘ ಮುಂದಿನ ದಿನಗಳಲ್ಲಿ ಜಿಲ್ಲೆ ಮತ್ತು ರಾಜ್ಯ ಮಟ್ಟಕ್ಕೆ ಹೋಗ್ಲಿ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಬಂದಿರುವಂಥ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರಿಗೆ, ಮುಖಂಡರುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಆ, ನನ್ನ ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಧನ್ಯವಾದಗಳು.
ಸರಿ ಶ್ರೀರಮಣ ಏ ರಾನ್ಲಿ.
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಚುನಾವಣೆಯನ್ನು ಗ್ರಾಮದ ಮುಖಂಡರು ಹಾಗೂ ಹಾಲು ಉತ್ಪಾದಕರು ಸದಸ್ಯರು ಎಲ್ಲರೂ ಸೇರಿಕೊಂಡು ಅವಿರೋಧವಾಗಿ ನಿರ್ದೇಶಕರನ್ನ ಆಯ್ಕೆ ಮಾಡಿದ್ರು. ಅದೇ ರೀತಿಯಾಗಿ ಬಿ ಜೆ ಆಂಜನಪ್ಪರವನ್ನ ಅಧ್ಯಕ್ಷರನ್ನಾಗಿ, ಬಿ ಎಲ್ ಶೇಖರ್ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಎಲ್ರಿಗೂ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಸಂಘವು ಅಭಿವೃದ್ಧಿ ಹೊಂದಬೇಕಾದ್ರೆ ಮುಖ್ಯ ಕಾರಣ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವ್ರದ್ದು ಒಂದು ಪ್ರಮುಖ ಪಾತ್ರ ಇರ್ತದೆ. ಹಾಗೇನೆ ಹಾಲು ಉತ್ಪಾದಕರು ಸಹ ಒಂದು ಗುಣಮಟ್ಟದ ಹಾಲನ್ನು ಹಾಕುವುದರ ಮೂಲಕ ಈ ಒಂದು ಸಂಘವು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಹಾಗೇನೆ ಆಂಜನಪ್ಪನವರು ಸುಮ್ ಸುಮಾರು ಕಳೆದ ಎರಡು ಬಾರಿಯಿಂದ ಈ ಒಂದು ಸಂಘದಿಂದ ಅಧ್ಯಕ್ಷರಾಗಿ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಅಲ್ಲಿ ಹೋಗಿ ಏನು ಸಂಘದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು, ಯಾವುದು
ವೈದ್ಯಕೀಯ ವೆಚ್ಚ, ಕೊಠಡಿ, ವಿದ್ಯಾರ್ಥಿಗಳು ಪ್ರೋತ್ಸಾಹದ
ವೈದ್ಯಕೀಯ ವೆಚ್ಚ ಇರ್ಬೋದು, ಕೊಠಡಿ ವೆಚ್ಚ ಇರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿ ಪ್ರೋತ್ಸಾಹ ಧನ ಇರ್ಬೋದು, ಬಸ್ ಸ್ಟ್ಯಾಂಡ್ಗಳಲ್ಲಿ ಬಸ್ ಶೆಲ್ಟರ್ಗಳಿರ್ಬೋದು,
ಬಸ್ ಸ್ಟಾಪ್, ಉಚಿತ ಕ್ಯಾನ್, ಹಾಲು ಹಾಲು.
ಉಚಿತವಾಗಿ ಹಾಲು ತುಂಬಿಸ್ತಕ್ಕಂಥ ಕ್ಯಾನ್ಗಳಿರ್ಬೋದು, ಅವುಗಳೆಲ್ಲಾನು ಸರಬರಾಜು ಮಾಡ್ತಾ ಒಂದು ಜನರ ಸಹಾಯ ಅರ್ಥವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನು ಮುಂದೆ ಹಾಗೆ ಈ ಸಲನೂ ಬೆಂಗಳೂರು ನಿರ್ದೇಶಕರಾಗಿ ಮುಂದುವರೆದು ಅಧ್ಯಕ್ಷರು ಆಗ್ಲಿ ಇನ್ನೂ ಒಂದ್ಸಲ, ಅದೇ ರೀತಿಯಾಗಿ ಜನರಿಗೆ ಎಲ್ಲ ಅನುಕೂಲ ಆಗ್ಲಿ ಅಂತೇಳಿ ಈ ಮೂಲಕ ನಾನು
ಈ ದಿನ ಬಿದರಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಮ್ಮ ಗ್ರಾಮದ ಹಿರಿಯರೆಲ್ಲ ಸೇರಿ ನಾಮಿನೇಷನ್ ಮಾಡಿದ್ರು. ಅದರಲ್ಲಿ ನನ್ನನ್ನು ಸಹ ಒಂದು ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ನಿರ್ದೇಶಕನಾಗಿದ್ದೆ. ಇವಾಗ ಮತ್ತೆ ಮತ್ತೊಂದು ಚಾನ್ಸ್ ನಮ್ಮ ಹಿರಿಯರೆಲ್ಲ ಕೊಟ್ಟಿದ್ದಾರೆ. ನಮ್ಮ ಊರಿನ ಎಲ್ಲ ಹಿರಿಯರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಈ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದಂಥ ಆಂಜನಪ್ಪನವ್ರಿಗೂ ಮತ್ತು ನಮ್ಮ ಸ್ನೇಹಿತರ ಶೇಖರ್ ಅವರಿಗೂ ಧನ್ಯವಾದಗಳು.
ಬಿದರಗುಪ್ಪೆ ಹಾಲು ಉತ್ಪಾದಕ ಸಹಕಾರ ಸಂಘದ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಅದರಲ್ಲಿ ನಮ್ಮ ಬಿ ಜೆ ಆಂಜನಪ್ಪನವರು ಅಧ್ಯಕ್ಷರಾಗಿ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಮತ್ತೆ ಬಿ ಎಲ್ ಶೇಖರ್ ಅವರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಏನು ಚುನಾವಣೆ ಆಗಿತ್ತು, ಇದರಲ್ಲಿ ನಾವು ಬಿದರಗುಪ್ಪೆ ಗ್ರಾಮದಲ್ಲಿ ಎಲ್ಲ ಅವಿರೋಧವಾಗಿ ಇನಾಮಿನೇಟ್ ಮಾಡ್ಕೊಂಡು ಗ್ರಾಮದಲ್ಲಿ ಎಲ್ಲರೂ ಒಗ್ಗೂಡಿಸಿ ಹಿರಿಯರ ಒಂದು ಸಮ್ಮುಖದಲ್ಲಿ ನಾವೆಲ್ಲ ಇನಾಮಿನೇಟ್ ಮಾಡ್ಕೊಂಡು ಇವತ್ತು ಅಧ್ಯಕ್ಷರು ನಮ್ಮ ಹಿರಿಯರು ಆಂಜನಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷರು ನಮ್ಮ ಹಿರಿಯ ಶೇಖರ್ ಅವರು ಇವತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮೆಲ್ಲ ಆ ಒಂದು ಗ್ರಾ ಗ್ರಾಮದ ಎಲ್ಲ ಒಂದು ಆ, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ನಮ್ಮ ಗ್ರಾಮದಲ್ಲೇ ಒಂದು ಸಹ ಕುಟುಂಬ ಥರ ಮಾಡಿ ಮುಂದಿನ ದಿನದಲ್ಲಿ ನಮ್ಮ ಡೈರಿ ನಮ್ಮ ಡೈರಿ ಒಂದು ಉತ್ತಮ ಸ್ಥಾನಕ್ಕೆ ತಗೊಂಡು ಹೋಗ್ತಾರೆ. ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡು ಮುಂದಿನ ದಿನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಪಡಿಸ್ತೇವೆ ಅಂತ ಕೇಳ್ಕೊಂಡು.